ಪ್ರತಿಯೊಬ್ಬರು ಅಣ್ತಮ್ಕೆಯಿಂದ ನಡ್ಕೊಬೇಕು ನಾವೆಲ್ಲ ಪ್ರತಿಯೊಬ್ಬರು. ಇದು ಎಲ್ಲರೂ ಕಿವಿ ಮಾತು. ಅವ್ರು ಬಿಜೆಪಿನೋ ಇವ್ರು ಜೆಡಿಎಸ್ ಅವ್ರು ಅನ್ಕೂಡ್ದು ಯಾರು. ಎಲ್ಲರೂ ನಾವು ಅಣ್ತಂದಿರ್ತಾಗಿ ಒಗ್ಗಟ್ಟಾಗಿ ನಮ್ಮ ಡಾಕ್ಟರ್ನ ಸುಧಾಕರ್ ಅವ್ರನ್ನ ಗೆದ್ದಿಸ್ಕೊಡ್ಬೇಕು. ಯಾಕೆಂದ್ರೆ ಜಾಸ್ತಿ ಇಲ್ಲಿ ಡಾಕ್ಟರ್ಗಳೇ ಜಾಸ್ತಿ ಗೀತಾ ಇರೋದು ನೋಡಿ. ಶಂಕರ್ ನಾಯಕರವರು ಅವ್ರು ಗೆದ್ದಿದ್ರು ಹಿಂದೆ ಡಾಕ್ಟ್ರು. ನಮ್ಮ 10 ವರ್ಷ ಶ್ರೀನಿವಾಸ ಮೂರ್ತಿ ಅಣ್ಣವ್ರು ಗೆದ್ರು. ಅದಕ್ಕೆ ನೋಡಿ, ಈಗ ನಮ್ಮ ಸುಧಾಕರ್ ಸಾಹೇಬರು ಡಾಕ್ಟರ್ ಆಗಿದ್ರು, ಅವ್ರಿಗೆಲ್ಲ ಗೊತ್ತಿದೆ ಡಾಕ್ಟರ್ ಆಗಿರೋರ್ಗೆ. ದಯಮಾಡಿ ಅತಿ ಹೆಚ್ಚಿನ ರೀತಿ ಕೆಲಸ ಮಾಡೋಣ, ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ. ಯಾಕೆ ಅಂತಂದ್ರೆ ಇಲ್ಲಿ ಏನಾನ ಅನಾಹುತಗಳು ನಡೀತಾ ಇದಾವೆ ನೋಡಿದ್ರೆ ನಾವು ಮಾತಾಡೋದು ಬೇಡ. ಅವ್ರ ಬಗ್ಗೆ ಮಾತಾಡಿದ್ರೆ ಅದು ಸರಿ ಬರಲ್ಲ. ಯಾಕೆಂದ್ರೆ ಒಬ್ಬೊಬ್ರು ಮಾತಾಡ್ತಾ ಇದ್ರೆ ಅದು ಸರಿ ಬರಕಿಲ್ಲ. ಅವ್ರನ್ನೇನೋ ಎದ್ದು ತೋರ್ಸ್ಬೇಕಾಗ್ತದೆ. ಅವ್ರಾಗ ಅವರೇ ಮನ್ಗೆ ಹೋಗ್ತಾರೆ, ತಲೆ ಕೆಡ್ಸ್ಕೊಂಬೇಡಿ ಯಾರು. ಇನ್ನು 3-4 ವರ್ಷದಲ್ಲಿ ವಾಪಸ್ ಹೋಗ್ತಾರೆ, ಏನ್ ಚಿಂತೆ ಇಲ್ಲ. ಅದನ್ನ ಕಾಯೋಣ, ಸ್ವಲ್ಪ ದಿನ ಕಾದ್ಬಿಟ್ಟು ನೋಡೋಣ. ಆದ್ರೆ ಅದನ್ನೆಲ್ಲ ಮನ್ಸಲ್ಲ ಬದಿಗೊತ್ತಿ ನಾವೆಲ್ಲರೂ ಅಣ್ಣ ತಂದಿರ್ತಾರ, ಬಿಜೆಪಿ ಜೆಡಿಎಸ್ನವರೆಲ್ಲ ಎಲ್ಲ ಒಂದ್ಗೂಡಿ ಪ್ರತಿಯೊಬ್ರು ದುಡಿಬೇಕು ಇದನ್ನ. ಯಾಕೆಂದ್ರೆ ಸುಮ್ಮನೆ ಹೇಳೋ ಮಾತಲ್ಲ ಇದು. ಈ ಕಾಂಗ್ರೆಸ್ ಅವ್ರನ್ನ ನಾವು ಧೂಳಿಪಟ ಮಾಡ್ಬೇಕು ಅಂತಂದ್ರೆ ನಾವೆಲ್ಲ ಒಂದಾಗಬೇಕು ಅಣ್ಣ ತಂದಿರ್ತಾರ ಆಗಿ. ಈ ಸರಿ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟು ಅವ್ರನ್ನ ಗೆಲ್ಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.